ಇದೇ 23ರಂದು ನಡೆಯಲಿರುವ ಕಿತ್ತೂರು ಉತ್ಸವ ಅಂಗವಾಗಿ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ಪಟ್ಟಣಕ್ಕೆ ಆಗಮಿಸಿದ ಕಿತ್ತೂರು ಉತ್ಸವ ಜ್ಯೋತಿಯನ್ನು ನಿನ್ನೆ ತಾಲೂಕು ಆಡಳಿತ ಅದ್ದೂರಿಯಾಗಿ ಬರಮಾಡಿಕೊಂಡಿತು. ತಾಲೂಕಾಡಳಿತ ಕಚೇರಿ ಬಳಿ ಚರಮೂರ್ತಿ ಮಠದ ಸಂಪಾದ ಶ್ರೀ, ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಗಾವೆ ಸೇರಿದಂತೆ ಹಲವರು ರಾಣಿ ಕಿತ್ತೂರು ಚೆನ್ನಮ್ಮ ಪ್ರತಿಮೆಗೆ ನಮನ ಸಲ್ಲಿಸಿದರು. ಬಳಿಕ ಸಾಂಸ್ಕೃತಿಕ ತಂಡಗಳೊಂದಿಗೆ ಪ್ರಮುಖ ಬೀದಿಗಳ ಮೂಲಕ ಸಾಗಿ ನಿಪ್ಪಾಣಿ ತಾಲೂಕಿಗೆ ಬೀಳ್ಕೊಡಲಾಯಿತು. ದೂರದರ್ಶನದೊಂದಿಗೆ ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಗಾವೆ, ಕಿತ್ತೂರು ಉತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದ್ದು, ಬೆಂಗಳೂರಿನಿಂದ ವಿಜಯಪುರ ಮಾರ್ಗವಾಗಿ ಅಥಣಿ, ಕಾಗವಾಡ, ರಾಯಭಾಗ ಮೂಲಕ ಚಿಕ್ಕೋಡಿಗೆ ತಲುಪಿದೆ.
ಇವತ್ತಿನ ದಿವಸ ರಾಣಿ ಚೆನ್ನಮ್ಮ ಅವರದ ಟ್ಯಾಬ್ಲೋ ಇದು ಬೆಂಗಳೂರಿನಿಂದ ಬಿಜಾಪುರ ಮಾರ್ಗವಾಗಿ ಅಥಣಿ ಮತ್ತು ಕಾಗವಾಡ, ರಾಯಬಾಗ್ ಮೂಲಕವಾಗಿ ನಮ್ಮ ಚಿಕ್ಕೋಡಿಗೆ ಬಂದಿದೆ.
ನಿಪ್ಪಾಣಿ, ಹುಕ್ಕೇರಿ ಮೂಲಕ ಜ್ಯೋತಿ ಅಂತಿಮವಾಗಿ ಕಿತ್ತೂರು ತಲುಪಲಿದೆ ಎಂದು ತಿಳಿಸಿದರು.
ಚಿಕ್ಕೋಡಿಯಲ್ಲಿ ಕನ್ನಡ ಪರ ಸಂಘದವರು ಮತ್ತು ಎಲ್ಲ ಅಧಿಕಾರಿಗಳು ಕೂತ್ಕೊಂಡು ಅದನ್ನು ಸ್ವಾಗತದಿಂದ ಬರಮಾಡಿಕೊಂಡು ನಾವು ಇದನ್ನು ಪೂಜೆ ಮಾಡಿ ಇಲ್ಲಿ ಮೆರವಣಿಗೆಯನ್ನು ಮಾಡಿ ನಿಪ್ಪಾಣಿ ಮೂಲಕವಾಗಿ, ನಿಪ್ಪಾಣಿ ಮತ್ತು ಹುಕ್ಕೇರಿ ಮೂಲಕವಾಗಿ ನಾವು ಕಿತ್ತೂರಿಗೆ ಕಳಿಸುತ್ತಾ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ.